ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕನ್ನಡ ಜನತೆಗೆ ವಂದಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ನಾವು ಹಾಲು ಮತ್ತು ಅರಿಶಿಣದಿಂದ ಏನು ಮಾಡಬಹುದು, ಅದು ನಮ್ಗೆ ಏನು ಪ್ರಯೋಜನ ಎನ್ನುವುದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ನಮಗೇನೋ ಅಪಶಕುನ ಆಗ್ತಾ ಇದೆ, ಏನೋ ನಮಗೆ ಹೋಗಿದ್ದ ಕಡೆ ಕೆಲಸ ಆಗುತ್ತೋ ಇಲ್ವೋ ಈ ಥರ ಅನುಮಾನ. ಅಯ್ಯೋ ಇವತ್ತು ಹೋಗ್ತಾ ಇದ್ದೀನಿ, ದೇವರೇ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡು ಹೋಗ್ತೀರಾ. ಅಯ್ಯೋ ಇವತ್ತು ಎಕ್ಸಾಮ್ಗೆ ಹೋಗ್ತಾ ಇದ್ದೀನಿ ಕಣಪ್ಪ, ಒಳ್ಳೇದಾಗಲಿ ಅಂತ ಎಷ್ಟೋ ಜನ ಕೇಳ್ಕೊಂಡು ಹೋಗ್ತೀರಾ. ಈಗ ಬಸ್ಸಲ್ಲಿ ಹೋಗ್ತೀನಿ ಕಣಪ್ಪ, ಏನೂ ಆಗದೆ ಮನೆಗೆ ಸೇಫ್ಟಿಯಾಗಿ ತಲುಪಿದ್ರೆ ಸಾಕಣಪ್ಪ ಅಂತ ಎಷ್ಟೋ ಜನ ಕೇಳ್ಕೊಂಡು ಹೋಗ್ತೀರಾ. ಹೆಣ್ಣು ಮಕ್ಕಳು ಯಾವುದೋ ಒಂದು ಇಂಟರ್ವ್ಯೂಗೆ ಹೋಗ್ಬೋದು, ಗಂಡು ಮಕ್ಕಳು ಯಾವುದೋ ಒಂದು ಕೆಲಸಕ್ಕೆ ಹೋಗ್ಬೋದು, ಇಲ್ಲಾಂದರೆ ಆಫೀಸ್ಗೆ ಹೋಗ್ಬೋದು. ನೀವು ಎಲ್ಲಿಗೇ ಹೋಗಿ, ನೀವು ಯಾವುದೇ ಸ್ಥಳಕ್ಕೆ ಹೋಗಿ, ನೀವು ನಾನು ಹೇಳುವ ಈ ಕೆಲಸವನ್ನು ಮಾಡಿದ್ದೆ ಆದರೆ ನಿಮಗೆ ಹೋದ ಕಡೆಯಲ್ಲಿ, ನೀವು ಹೋದ ಕಡೆಯಲ್ಲಿ ನಿಮ್ಗೆ ಯಾವತ್ತೂ ನಿಮಗೆ ನೆಗೆಟಿವ್ ಆಗುವುದಿಲ್ಲ. ನೆಗೆಟಿವ್ ಅಂದರೆ ನೀವು ಹೋಗಿದ್ದ ಕೆಲಸ ನಿಮಗೆ ಆಗದೆ ಕೈ ಹಿಡಿಯದೆ ವಾಪಸ್ ಬರುವ ಸಂಗತಿಗಳು ಬರುವುದೇ ಇಲ್ಲ. ಏನು ಮಾಡಬೇಕು ನೀವು? ನೀವು ಹೋಗುವ ಮೊದಲು ನಿಮಗೆ ನಿಮ್ಮ ಮನೆಯಲ್ಲಿ ಅರಿಶಿನ ಇರುತ್ತದೆ, ಗೊತ್ತಿಲ್ಲವೇ? ಎಲ್ಲರ ಮನೆಯಲ್ಲೂ ಅರಿಶಿನ ಇರುತ್ತದೆ. ಏನು ಮಾಡೋದು? ಒಂದು ಚಿಟಿಕಿ ಅರಿಶಿನವನ್ನು ತೆಗೆದುಕೊಳ್ಳಿ. ಒಂದು ಚಿಟಿಕಿ ಅರಿಶಿನವನ್ನು ತೆಗೆದುಕೊಂಡು ನೀವೊಂದು ಪ್ಲೇಟಲ್ಲಿ ಅಥವಾ ಒಂದು ಕೈ ಮೇಲೆ ಇಟ್ಕೊಳ್ಳಿ. ಒಂದು ಚಿಟಿಕಿಯಷ್ಟು ಅರಿಶಿನವನ್ನು ತೆಗೆದಿಟ್ಕೊಂಡು ಅದಕ್ಕೆ 2 ಹನಿ ಹಾಲನ್ನು ಬೆರೆಸಿ, ಎರಡೇ ಎರಡು ಹನಿ ಹಾಲನ್ನು ನೀವು ಬೆರೆಸಿ ಅದನ್ನು ಗಟ್ಟಿಯಾಗಿ ತೇದು ಬಿಡಿ. ತೇದು ಬಿಡಿ ಹೇಗೆಂದರೆ ಈ ಗಂಧ ತೇಯ್ತೀರ ಗೊತ್ತಾ ನೀವು, ಗಂಧ ಮತ್ತು ಈ ನಾಮಗಳನ್ನು ತೇಯ್ತೀರಲ್ಲ ಕೈಲಿ ಹಿಡ್ಕೊಂಡು ಹಿಂಗೆ, ಹಾಗೆ ಈ ಕೈಯಲ್ಲಿ ಅದನ್ನು ತೇದು ಬಿಟ್ಟು ಈ ಹೆಬ್ಬೆರಳಿದೆಯಲ್ಲ, ಈ ಹೆಬ್ಬೆರಳನ್ನು ನೀವು ಈ ರೀತಿ ಹಾಕಿದ್ದೆ, ಈ ರೀತಿ ಹಾಕೋಬೇಕು ನಿಮ್ಮ ಕೈಯಿಂದ. ಇದು ನೋಡಿ, ಇದು ಹೆಬ್ಬೆರಳು, ಈ ಥರ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡ್ರೆ ನಿಮಗೆ ಹೋದ ಕೆಲಸಗಳು ಯಾವುದು ನಿಮಗೆ ಏನಂತೀವಿ ಬ್ಯಾಡಾಗಿ ನಿಮಗೆ ಪರಿವರ್ತನೆ ಹೊಂದುವುದು, ಎಲ್ಲ ಸಕ್ಸಸ್ ನಿಮಗೆ. ನೀವು ಯಾವುದೋ ಒಂದು ಹೆಣ್ಣು ನೋಡೋಕೆ ಹೋಗ್ತಾ ಇದ್ದೀರಾ, ಗಂಡು ನೋಡೋಕೆ ಹೋಗ್ತಾ ಇದ್ದೀರಾ, ಯಾವ ಮನೆ ನೋಡೋಕೆ ಹೋಗ್ತಾ ಇದ್ದೀರಾ, ಹೊಸ ಮನೆ ತಗೊಳಕ್ಕೆ ಹೋಗ್ತಾ ಇದ್ದೀರಾ, ನಿಮ್ಗೆ ಯಾವುದೋ ನಿಮ್ಮ ಯಾವುದೋ ಒಂದು ಕೆಟ್ಟಗಳಿಗೆ ಏನೋ ಏಟ್ ಮಾಡ್ಕೊಂಡಿದ್ದು ನನ್ನ ಮಗ ಏನೋ ಬಿದ್ದುಬಿಟ್ಟಿದ್ರು ಓಡೋಗ್ತಾ ಇದ್ದೀರಾ, ನೀವು ಏನೇ ಮಾಡಿ ಈ ಕೆಲಸವನ್ನು ನೀವು ಮಾಡಿದರೆ ನಿಮಗೆ ಯಾವತ್ತು ಹೋದ ಕೆಲಸಗಳಲ್ಲಿ ನಿಮಗೆ ದಾರಿದ್ರತೆ ಬರುವುದಿಲ್ಲ. ನಿಮಗೆಲ್ಲ ಹೋದ ಕೆಲಸಗಳೆಲ್ಲ ನಿಮ್ಮ ಪರವಾಗಿ, ನಿಮ್ಮ ಕಡೆಯಾಗಿ, ನಿಮ್ಮ ಕಡೆಗೆ ಆಗುವಂಥ ಸಕ್ಸಸ್ ರೇಟ್ಗಳು 100ಕ್ಕೆ 100 ಭಾಗ ಇರುತ್ತದೆ. ಯಾಕೆ ಅಂದರೆ ಅರಿಶಿನ ಪುಡಿ ಬಂದು ನಿಮಗೆ ಗುರು ಆಗುತ್ತೆ. ಹಾಲು ಬಂದು ನೋಡಿ, ಹಾಲು ಕೋಟಿ ಕೋಟಿ ಪುಣ್ಯದ ಫಲವೋ ಏನೋ ಹಾಲು ನಿಮಗೆ ಸಿಕ್ಕಿದೆ. ಯಾವ ಋಣ ಹಾಲಿನ ಋಣ ತೀರ್ಸೋಕ್ಕಾಗಲ್ಲ ನಾವು ತಿಳ್ಕೊಂಡಿದ್ದೀರಾ. ನೀವು ಇನ್ನೊಬ್ಬರ ಮನೆಗೆ ಹೋದ್ರೆ ಹಾಲು ಕುಡಿಲೋ ಬೇಡ 50 ಸತಿ ಯೋಚನೆ ಮಾಡ್ತಾರೆ ಕೆಲವೊಬ್ರು, ಅಯ್ಯೋ ಕುಡಿಲೋ ಬೇಡವೋ, ಹಾಲು ಕುಡಿದ ಮೇಲೆ ಹಾಲಿನ ಋಣ ತೀರ್ಸೋಕ್ಕಾಗುತ್ತೋ ಇಲ್ಲೋ, ಎಷ್ಟೋ ಜನ ಯೋಚನೆ ಮಾಡಿ ಹಾಲು ಕುಡಿತಾರೆ ಬೇರೆಯವ್ರ ಮನೆಗೆ ಹೋದರೆ. ಹಾಗಾಗಿ ಹಾಲಿಗೆ ಅಷ್ಟೊಂದು ಋಣ ಅನ್ನೋದಿರುತ್ತೆ, ಅಷ್ಟೊಂದು ಶಕ್ತಿ ಅನ್ನೋದಿರುತ್ತೆ ಹಾಲಿಗೆ. ನೀವು ಏನೇ ಮಾಡಿದರೂ ಹಾಲಿನ ಋಣನ ತೀರ್ಸೋಕ್ಕಾಗಲ್ಲ. ಹಾಗಾಗಿ ಹಾಲು ಮತ್ತು ಅರಿಶಿನವನ್ನು ನೀವು ಬೆರೆಸಿ ನೀವು ಮಾಡಿದ್ದೇ ಆದರೆ ನಿಮಗೆ ಹೋದಂಥ ಕೆಲಸಗಳಲ್ಲಿ ನಿಮಗೆ ಜಯ, ನಿಮಗೆ ಅಪಜಯ ಅನ್ನುವುದೇ ನಿಮಗೆ ಬರುವುದಿಲ್ಲ. ಬರೀ ಜಯ ಜಯ ಜಯ, that means win win win. ಎಲ್ಲೋದ್ರೂ win ಆಗ್ತೀರಾ. ಎಷ್ಟೇ ಕಷ್ಟಗಳು ಬಂದರೂ ನಿಮಗೆ ಏನೂ ತೊಂದರೆ ಆಗಲ್ಲ. ನೀವೆಲ್ಲೋದ್ರೂ ಜಯಶೀಲರಾಗಿ ನೀವು ವಾಪಸ್ ಮರಳುತ್ತೀರಾ ಮನೆಗೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ನಮ್ಮ shasthrasiddhantha ಜ್ಯೋತಿಷ್ಯಾಲಯವನ್ನು ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲರಿಗೂ ಇವನ್ನ shasthrasiddhantha ಬಗ್ಗೆ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ.